ಏನು ರೂಲ್ಸ್ ಅದ, ಏನು ಸುದ್ದಿ, ಏನು ಮಾಡಿರಿ ನೀವು? ಚೀಟಿ ಏನದ? ಏ ಅರುಣ, ಏನದ ನೋಡ್ಲಾರ್ದೆ ನಿನ್ನ ಕಿಸೆದ ಕೈ ಹಾಕಿದೆ ನಾವು? ಎದಕ್ಕೆ ಮಾಡ್ತಿರೋ? ನಾಚಿಕೆ ಬರ್ಬೇಕು, ಹಿಂಗೆ ಗೊತ್ತಾಗೋದಿಲ್ಲ. ಎಲ್ಲಿಲ್ಲ ಡಾಲ್ ಮುಗಿತು ಬಿಡ್ರಿ. ಅದು ಬಸನಾಳದವ್ರು ಡಾಲ್ ನೋಡ್ರಿ ಫಿಕ್ಸ್. ಯಾರು ಹೇಳಕ್ಕೇನದ? ಯಾಕೆ ಕಂಡೀಷನ್ ಏನು ಮಾಡ್ಯದ್ರಿ ಇವ? ಅಲ್ಲಿ ಒಂದಾಕ್ ಹೋಗಿ ಆ ಜೀಪ್ನವ್ರ ಕೈ ಚೀಟಿ ತೊಗೊಂಬಂದನ್ರಿ. ಈಗ ಒಂದು ನೂರ ಏಳು ಹಾಲು ಮತ್ತು ಸಂಸ್ಕೃತಿ ಸಂಪುಟ ಒಂದು, ಒಂದೂರ ತೊಂಬತ್ತೆರಡು ಹಾಲು ಮತ್ತು ಮಹಾಕಾವ್ಯ ಹಸಿರು ರಟ್ಟ, ಒಂದು ನೂರ ಹತ್ತೊಂಬತ್ತು ಹಾಲು ಮತ್ತು ಕುರುಬರ ಜನಾಂಗದ ಅಭಿವೃದ್ಧಿ ಸಮಸ್ಯೆಗಳು ಒಡೆಯರ್ ಹೆಗಡೆ. ಇವು ಮೂರು ಪ್ರಶ್ನೆದು ಉತ್ತರ ತೊಗೊಂಬಂದನ್ರಿ ಇವ ಅಲ್ಲಿ ಹೋಗಿ. ಏನವನ ಕತ್ತಿ ಕೈತೆ ತಿಳ್ಕೊಂಡಿದೆ, ಇದೇ ಮಾಡಿ ನನ್ನ ತಲೆ ಬೆಳಗಾಗ್ಯದ. ಮಾಡಬಾರ್ದಿದ್ದು ಸತ್ಸ. ನೀವು ಒಟ್ಟೆ ಮಾತಾಡ್ಬೇಡ್ತಮ್ಮ, ನೀವು ಸುಮ್ಮ ಹಾಡ್ಕೋತವ್ರಿ. ಈಗ ರೀ ಎಲ್ಲ ಕಮಿಟಿಯವ್ರ ಮುಂದೆ ಯಾರು ದೋ ನಂಬರ್ ಮಾಡ್ತಾರ ಅವ್ರು ನಾವು ಡಾಲ್ ಕೊಡಲ್ಲ ತಿಳಿದೆವು. ಈಗ ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ಸಿಕ್ಕದ ಇದು ಡಾಲ್ ಯಾರಿಗೆ ಅಂದ್ರೆ ಬಸನಾಳದವ್ರು ನೋಡ್ರಿ. ಈಗ ಹೇಳಿದ್ರ ಅಟ್ಟೆ ಮುಗಿದೇ, ನೀವು ಕಿತ್ತಲ್ಕ್ ಹೋಗ್ಬೇಡ ಗುರುಗಳ, ಸುಮ್ ಕೂತು ಬಿಡ್ರಿ. ನಾವು ಏನೂ ಕೇಳಲ್ರಿ ಒಟ್ಟೆ. ನೀವು ಸವಾಲಾರ ಕಿತ್ರಿ, ಸುಡುಗಾಡು ಮಾಡ್ರಿ. ದೋ ನನಗೆ ದೋ ನಂಬರ್ ನಡೆಯಲ್ಲ, ಚೀಟಿ ಚಿಪ್ಪಾಟಿ ಬಂದ್ರೆ ನೇರವಾಗಿ ಡಾಲ್ ಕೊಡಲ್ಲ ಅಂತ ಹೇಳಿದೆವು ನಾವು. ಹಾಂ ರೀ, ಏನ್ರಿ ಅಣ್ಣವ್ರ, ನನ್ನ ತಲೆ ಬೆಳಗಾಗ್ಯದ, ನಾ ಹುಡ್ಕೋದು ಹೇಳಕತ್ತಿಲ್ಲ. ನನಗೆ ಸುರುವಿಗೆ ಡೌಟ್ ಬಂದದ. ಹಾ ಕಟ್ಟಿಟ್ಕೊಂಡ್ಬಿಡ್ರಿ. ಏ ಕೊಟ್ಟು ಬಿಡ್ತೀವ್ರಿ, ಈಗ ಕೊಡ್ರಿ ಅಲ್ಲಿಗೆ ಏನದ? ಈಗ ನೋಡ್ರಿ ಪಡ ಪಡಸಾಲಿ ಇಲ್ಲಿ ನೋಡೋಣ ಅಣ್ಣ, ಆ ಪಡಸಾಲಿ ಹುಟ್ಟೋಲ್ಲಿ ಕಿಲ್ ನಿಂತು ನೋಡಿ ನಾ ಇನ್ನೊಂದು ಕಿಸೆದಾಗ ಕೈ ಹಾಕದ ಅಲ್ಲಿ. ಏ ಹುಡುಗ ಎಲ್ಲೇನವ? ಏ ಏ ಪೇ ಏ ಬಾರೋ, ನೋಡಿದಿಲ್ಲಿ? ಹ್ಞೂ, ಅವನಿಗೆ ಅದಕ್ಕೆ ಕಳಿಸಿದೆವು. ಹಾಂ ಹೇಳು ಯಾರಿಗೆ?
ಏ ಒಕ್ಕಟ್ಟಿಗೆ ಮ್ಯಾಲದ ಮಾಡಿದ್ರೆ ಕೊಡ್ತೀನಿ ಅಂತ ಯಾರು? ನಾವು ಮ್ಯಾಲದವ್ರು ಇದ್ದೇವೆ.
ಏ ಇನ್ನು ನೀವು ಬೇಡ ಬೇಡ ಬಿಡ್ರಿ. ಏ
ನಾನು ಮಾತು ಮಾಡವ್ ನೀವ ಯಾರು? ನೀ ಯಾರು?
ಹಾಂ ಹೇಳು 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 ಹೇಳಿ. ಹಾಂ ಹಾಂ ಬಿಡು, ಆಯ್ತು ಬಿಡಿ, ಹಾಡು ಹಾಡು.
ಹಲೋ ಕಮಿಟಿ ಅವ್ರು ಬರ್ರಿ. ಇಲ್ಲ ನಾವು ತೋರ್ಸ್ಬೇಕಲ್ಲ, ಮತ್ ನಾವು ಸವಾಲ್ ಕಿತ್ತಿಲ್ಲ ಅಂತ ಅವ್ರು ಹೇಳ್ಬಾರ್ದು ಎಲ್ಲಾರ. ಇಲ್ಲ ಕಮಿಟಿ ಅವ್ರು ನಾವು ತೋರ್ಸ್ಬೇಕಲ್ಲ, ಸವಾಲ್ ಕಿತ್ತಿಲ್ಲ ಅನ್ಬಾರ್ದು ಯಾಕ್ರಿ? ಸುಮ್ಮ ಉಪ್ಪುಕಟ್ಟೆ ಡಾಲ್ ಕೊಟ್ಟಾರ ಅನ್ನೋದು ಬೇಡ, ಸವಾಲು ತೋರ್ಸೋಣಲ್ಲ ಅವ್ರಿಗೆ.
ಸರ್ ಸರ್ ಒಂದು ನಿಮಿಷ, ಅವ್ರದ್ದು ಕಿತ್ತಿದ್ದಿಟ್ಟು ಫೈನಲ್ ಮಾಡಿಬಿಡುನ್ರಿ. ಈಗ ಡಾಲ್ ಅಂತೂ ಬಸನಾಳದವ್ರಿಗೆ ಅದ್ರಾಗೇನು ಎರಡು ದೋ ನಂಬರ್ ಮಾಡಿದ್ರೆ ನಾವು ಕೊಡಲ್ಲ ಅಂತ ಸ್ಪಷ್ಟ ಹೇಳೇ ಬಿಟ್ಟಿದ್ದೆವು. ಹ್ಞೂ ತರ್ರಿ, ನಾಲ್ಕಲ್ಲ ಐದು ಕೈ ತೋರ್ಸಲಕ್ಕ ನಮ್ಮದು ಏನು ಪ್ರಾಮಾಣಿಕ ಕೆಲಸ ಆಟ ಮಾಡ್ತೀವಿ ನಾವು. ಹ್ಞೂ ತೋರ್ಸ್ರಿ.
ಮುತ್ಯಾರ
ಇಲ್ಲ ಏ ಏ ಅರುಣ ನೀ ಬಿಡು, ಮೊಬ ಏ ಮೈಕ್ ಬಿಡು ನೀ. ಏ ಅರುಣ, ಅವ್ರ ಮುತ್ತೆಯವ್ರು ಮಾತಾಡ್ತಾರೆ, ನಿಂದ ಏನೂ ಇಲ್ಲ ಕೆಲಸ ಇಲ್ಲಿ, ನೀ ಬಿಡು ಅಪ್ಪ, ನೀ ಸುಮ್ ಕುಂದ್ರು.
ತೋರ್ಸ್ರಿ ನೀವ.
ಏ ಅರುಣ ಸುಮ್, ಏ ಸುಮ್ ಕುಂದ್ರು, ಯಾಕೆ ತಲಿ ಬಿ ಏ ನೀ ಸುಮ್ ಕುಂದಿರ್ತಿಲ್ಲ? ಅವ್ರ ಮುತ್ತೆಯವ್ರು ಮಾತಾಡ ಏನು ಹೇಳೋದ ಮೂರು ಚಂದಿಲ್ಲ, ಮತ್ತೆ ಸುಮ್ ಕುಂದ್ರಿ. ಯಾರು ನೀ ಕುಂದ್ರ ಅವ್ರು ಮಾತಾಡ್ತಾರ, ಅವ್ರು ಮಾತಾಡೋರು ಹೇಳೋದಿಲ್ಲ. ಮಾತಾಡೋರು ಯಾರು ನಿನ್ನ ಮೇಳಾಗ? ಎಲ್ಲರಿಗೂ ಅಲ್ಲಿ ಅಲವಿಲ್ಲ ತಿಳಿನಿ. ಯಾರು ಪುರಾಣ ಮಾತಾಡ್ತಾರ ಅವರೇ ಪುರಾಣ ನಮ್ಮ ಜೊತೆ ವಾದ ಮಾಡಬೇಕು.
ಏ ಬುಕ್ಕದ ಹೆಸರು ಹೇಳೋ ನಿಂದ್ರಿ ಮುತ್ತಿಯವರು, ಬುಕ್ಕದ ಹೆಸರು ಉತ್ತರ ಕರೆಕ್ಟ ತಪ್ಪದ್ರಿ. ಸುಮ್ಮನೆ ಊದನ್ನ ಉತ್ತರ ಒತ್ಕೋತ ಹೋಗಲ್ಲ, ಉತ್ತರ ಕರೆಕ್ಟ ತಪ್ಪು. ಪ್ರಶ್ನೆ ಹೇಳ್ರಿ ಯಾವುದು, ನಾ ಜಾಸ್ತಿ ಮಾತಾಡೋಕೆ ಹೋಗಲ್ಲ, ನಿಂದ್ರಿ. ಹಾಂ ನಿಮ್ಗೆ ಅದೇ ನಿಂದ್ರಿ.
ಸರ್ ಹೇಳ್ತೀನಿ ಸರ್.
ಹಾಂ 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 ಹೇಳ್ತಾರೆ ನಿಂದ್ರಿ.
ಕಾಟಮನ ಎರ್ನಾಟಿಗೆ ಏನಿಗೆ ವ್ಯಕ್ತಪಡಿಸಿದ್ರ ಅದಲ್ರಿ, ಕಾಟಮನಿಗೆ ಏರ್ಪಾಟಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಹಾಂ ಉತ್ತರ ಕರೆಕ್ಟ್ ರೀ, ತೆಗೀರಿ. ನೆಕ್ಸ್ಟ್ ಮತ್ತೊಂದು ತೋರಿ.
ಚಾರವಾದಕ
ಹ್ಞೂ ಹೇಳ್ರಿ, ಪುರಾಣ ಹೆಸರು ಹೇಳ್ರಿ.
ಪುರಾಣ ಹೆಸರು ಹಾಲು ಮತ್ತು ರಾಯಬಾಗ್ ತಾಲೂಕು
ರೈಟ್ ರೀ ಅಪ್ಪರ, ರಾಯಬಾಗ ತಾಲೂಕಿನ ಹಾಲು ಮತ್ತು ಪರ
ರಾಯಬಾಗ್ ಪರಿಸರ. ಚಾರವಾದಕ ಚಾರವಾದಕ ಏನಾನ ದರ್ಶನಕ್ಕೆ ಏನೋ ಅವಕಾಶ ಮಾಡಿಕೊಡುವುದಿಲ್ಲ.
ಕರೆಕ್ಟ್ ಅದ್ರಿ ಅಪ್ಪರ್?
ಚಾರವಾದಕ ಶಿವನ ದರ್ಶನಕ್ಕೆ ಅವಕಾಶ ಮಾಡಿಕೊಡುವ.
ಎಲ್ಲ ಅವ್ರಿಗೆ ಗೊತ್ತಿರ್ತದೆ, ಭಾಳ ಕೇಳೋ ಅವಶ್ಯಕತೆ ಇರಲ್ಲ ಅಂತ ನಂದಿದು. ಯಾಕೆ ನೀವು ಕಾಯಂ ಅದ್ರಾಗ ತಲೆ ಓಡಿಸಿದ್ರೆ ನಾವೇನಟ್ಟು ಬಲ್ಲವರಲ್ಲ. ಇನ್ನೊಂದು ತೆಗೀರಿ. ಹಾಂ ರೀ. ಏ ಎಲ್ಲ ಚೆಕ್ ಚೆಕ್ ಮಾಡೋದು ಮಾಡ್ತೀವಿ ರೀ. ಅವ್ರು ಕಿ ಅವ್ರು ಏನಂದ್ರಿ, ನಾವು ಕಿತ್ತಿಲ್ಲ ನಂಗಾರ ತಿರುಗಿ ಕಿತ್ತಿನದು. ಇದು ಇದು ಬುಕ್ಕ ಇದು ಬರಬರಿ ಮತ್ತೆ ಹಾಂ ರೀ ಬರಬರ ಅದು ಬಿಡ್ರಿ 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 ಬರಬರ. ತಾವು ಪಾಪ ಒಪ್ಕೊಂಡು ಬಿಡಕ್ಕೆ ಅಲ್ಲೇನು ಕೆಲಸ ಅದ. ಹ್ಞೂ ಬಿಡ್ರಿ. ಮುಂಜಾನೆ ನಾವು ಏ ನೀವು ನಾಲ್ಕು ಐದು ಕಿತ್ತಿರಿ, ನಮ್ಮ ಸಂತೋಷ ಅದ, ನಮಗೂ ಸಂತೋಷದಿಲ್ಲ ಅನ್ನಲ್ಲ, ಭಾಳ ನಮಗೂ. ಹ್ಞೂ ರೀ. ಏ ನಿಮ್ಮ ಇಲ್ಲ ಇಲ್ಲ ನಿಮಗೆ ನಾನಲ್ಲ, ನಿಮಗೆ ನಾ ಏನೋ ಅನ್ನಲ್ಲ. ಮುತ್ತಿಯವರು ಒಂದು ಒಂದು ಮಾತು ಹೇಳ್ತೀನಿ ಕೇಳ್ರಿ. ಇಲ್ಲ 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 ನಾವು ಕಂಡೀಷನ್ ಏನು ಮಾಡಿದೆವು?
Hello hello hello
Hello hello.
ಯಾವ ಈ ಚಿಕ್ಕ ಸಂಘದ ಕಲೆಯನ್ನು ಕಂಡು ತಮ್ಮ ಮನಸ್ಸಿಗೆ ಆನಂದ ಭರಿತರಾಗಿ ಯಾವ ಬಸು ಸರ್ ಬಡ್ಚಿ
ಹೌದಿಪ್ಪ, ಹೌದು. ಆಹಾ, ಬಡ್ಚಿ
ಅವರು ಕೂಡ ಇದೇ ಒಂದು ಚಿಕ್ಕ ಸಂಘಕ್ಕೆ ಹೋಗಿ ಮುಟ್ಲತ್ತೆ ತಿಳ್ಕೊಂಡು
ಏಟ್ ಕೊಟ್ಟಾರಿಪ್ಪ.
ಎರಡು ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರ.
ಹೌದಾ?
ಅವ್ರು ಮಾಡುವಂಥ ಕಾರ್ಯದಲ್ಲಿ ಕೂಡ ಯೋಗಿನಾದ ಮೋಕ್ಷದ ಮತ್ಯ ಮಾಳಿಂಗರಾಯ ಸಿರಿ ಸಂಪತ್ತ ಕೊಟ್ಟ ಕಾಪಾಡ್ಲತ್ತೆ ಭಗವಂತನ ಪಾದದಲ್ಲಿ ನನ್ನ ಮೆಣಂತ್ರಿ ಪಂದು ಬೇಡಿಕಿರುವುದು. ಹಣ ಹಾಡ್ತೇವೆ, ಕೂತ್ ಬಿಡ್ರಿ ಕಾಕ, ನೀವು ಕೂತ್ ಬಿಡ್ರಿ.
ಹೌದು ಹೌದಾ.
Hello hello.
Hello hello.
ಪರಮ ಪಾವನ ಕ್ಷೇತ್ರ ಪುಣ್ಯಭೂಮಿ ಸೊನ್ನ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾಶಿಧಾಮ ಉತ್ಸವದ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಡೊಳ್ಳಿನ ಗಾಯನ ಸ್ಪರ್ಧೆಯಲ್ಲಿ ಒಂದು ಢಾಲ ಕಾರ್ಯಕ್ರಮವನ್ನ ಐದೂವರೆ ಗಂಟೆಗೆ ಯಥಾಪ್ರಕಾರವಾಗಿ ಮುಕ್ತಾಯವಾಗಿದ್ದು, ಈ ಕಾರ್ಯಕ್ರಮದ ಒಂದು ಫಲಿತಾಂಶವನ್ನ ಈ ರೀತಿ ಇರುತ್ತದೆ. ತಮ್ಮೆಲ್ಲರಿಗೂ ಖೂನದ ನಾನೇನದನ್ನು ಹೊಳ್ಳೊಳ್ಳಿ ಹೇಳಕ್ ಹೋಗುವುದಿಲ್ಲ.
ಬಸನಾಳದವ್ರು ಕೇಳಿರ್ತಕ್ಕಂಥ ಐದು ಪ್ರಶ್ನೆಗಳಿಗೆ ಅವರಳ್ಳವರು ಮೂರು ಪ್ರಶ್ನೆಗೆ ಉತ್ತರಗಳನ್ನು ಕೊಟ್ಟಾರ. ಇನ್ನು ಅವರಳ್ಳವರು ಕೇಳಿರ್ತಕ್ಕಂಥ ಐದು ಪ್ರಶ್ನೆಗಳಿಗೆ ಬಸನಾಳದವರು ಅವರು ಕೂಡ ಮೂರು ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ಟಾರ. ಇವ್ರದ್ದು ಅವ್ರು ಒಪ್ಕೊಂಡಾರ, ಅವ್ರದ್ದು ಇವ್ರದ್ದು ಒಪ್ಕೊಂಡಾರ. ಇದ್ರೊಳಗೆ ಏನು ನಾವು ಏನಪ್ಪಾ ಅಂತ ಕೇಳಿದ್ರೆ ಯಾವುದೇ ರೀತಿ ಭೇದಗಳನ್ನು ಎಣಿಸಲಾರದೆ ಯಾವುದೇ ರೀತಿ ತಕರಾರುಗಳು ಮಾಡೋದಿಲ್ಲ. ಇಲ್ಲಿ ಯಾವ ರೀತಿ ಇಲ್ಲಿ ಅಂಕ ಒಂದು ಬಸನಾಳದವ್ರಿಗೆ ಆಯ್ತಪ್ಪ ಅಂತ ಕೇಳಿದ್ರೆ, ಆ ಮೂರು ಚಂದಿಲೆ ಒಂದು ಸೂಚನೆಗಳು ಹೇಳುವಂಥ ಸಂದರ್ಭದೊಳಗ ಆ ಮೇಳಿನೊಳಗಾಲಿ ಈ ಮೇಳಿನೊಳಗಾಲಿ ಪುರಾಣಕಾರ ಹತ್ರ ಮೊಬೈಲ್ಗಳು ಇರಬಾರ್ದು. ಒಂದ್ ವೇಳೆ ಮೊಬೈಲ್ ಸಿಕ್ತಪ್ಪ ಅಂತಂದ್ರಪ್ಪ ಅಂತಂದ್ರೆ ನಾವಲ್ಲಿ ಅಂಕಗಳು ಗರಿತೀವಿ, ಇಲ್ಲ ನೇರವಾಗಿ ಏನಪ್ಪ ಅಂದ್ರೆ ಡಾಲ್ ಎತ್ತು ಕೊಡ್ತೀವಿ ಅಂತ ಹೇಳಿದ್ದೇವೆ ನಾವು. ಅಷ್ಟಿದ್ರೂ ಕೂಡ ನಾವು ನಾಲ್ಕೈದು ಸಲ ಪದೇ ಪದೇ ಹೇಳಿದ್ರು ಕೂಡ ಆ ಅವರಳ್ಳಿ ಕಲಾ ಸಂಘದೊಳಗೆ ನಾವು ಅವರು ಸವಾಲು ಮಾಡೋದ್ರೊಳಗೆ ಆಮೇಲೆ ಏನಪ್ಪ ಅಂತಂದ್ರೆ ಮೊಬೈಲ್ ಸಿಕ್ತು. ಅದನ್ನ ಬಗ್ಗೆ ನಾವು ಮಾತಾಡೋದಿಲ್ಲ. ಆಮೇಲೆ ಅವ್ರು ಏನಪ್ಪ ಅಂತಂದ್ರೆ ನಾವು ಕೇಳಿಲ್ರಿ ಮಾಡಿಲ್ರಿ ಅಂದ್ರು ಸಿಕ್ಕ ಬಳಕ ತಪ್ಪಂದ್ರೆ ತಪ್ಪೇ ಅದು. ಅವರು ಒಪ್ಕೊಂಡ್ರು, ಇಲ್ರಿ ಸರ ನಾವು ಕೊಡಬೇಕಾಗಿತ್ತು ಕೊಟ್ಟಿಲ್ಲ ತಪ್ಪನ್ನುವಂಥ ಮಾತು ಹೇಳಿದ್ರು. ಅಲ್ಲಿ ಒಂದೇ ಅಂಕ ಏನಪ್ಪ ಅಂತಂದ್ರೆ ನಾವು ಕಡಿನೂ ಅದನ್ನು ಬೇಡ, ಅದನ್ನು ಬಿಡುನು. ಇನ್ನು ನೇರವಾಗಿ ಪ್ರಮುಖವಾಗಿರ್ತಕ್ಕಂಥ ವಿಷಯ ಏನಂತ ಕೇಳಿದ್ರೆ, ಏನಾದರೂ ಪುರಾಣಗಳ ಪ್ರಶ್ನೆ ಮಾಡುವಂಥ ಸಂದರ್ಭದೊಳಗ ಆ ನೀವು ಕಲಾವಿದರಲ್ಲಿ ಮತ್ತು ಅವರಳ್ಳವರಲ್ಲಿ ಮತ್ತು ಬಸನಾಳ ಕಲಾವಿದರು ಆ ಏನಾದರೂ ಹೊರಗಿನ ಚೀಟಿ ಇಲ್ಲಿ ಕುಡುದಾಲಿ, ಇಲ್ಲಿ ಚೀಟಿ ಹೊರಗೆ ಹೋಗೋದಾಲಿ, ಏನಾದರೂ ಜೇರ್ ಹಂಗೆ ನಮಗೆ ದೋ ನಂಬರ್ ಮಾಡೋದು ಒಂದು ಅಸಭ್ಯವಾಗಿರ್ತಕ್ಕಂಥ ಪುರಾಣದೊಳಗೆ ಮಾಡಿದ್ದೆ ಆದ್ರೆ ಯಾರು ಮಾಡಿರ್ತೀರಿ ಆ ಎದುರಾಳಿ ತಂಡಕ್ಕೆ ಏನಪ್ಪ ಅಂತಂದ್ರೆ ನಾವು ಡಾಲು ಕೊಡ್ತಿದ್ದೇವೆ ಅಂತ ಹೇಳಿದೆವು. ಯಾಕ್ರಿ ಈ ರೀತಿ ಹೇಳಿದ್ದೆವು ನಾವು ಮೂರು ಚಂಜಿಲೇನೆ. ಅದರ ಪ್ರಕಾರ ಏನಪ್ಪ ಅಂತಂದ್ರೆ ಅವರಳ್ಳವ್ರು ಏನಪ್ಪ ಅಂತಂದ್ರೆ ಹೊರಗಿಂದಿಂದ ಅವ್ರ ಹೆಸರು ಹೇಳೋದೇನು ಅವಶ್ಯಕತೆ ಇಲ್ಲ. ಹೊರಗಿಂದಿಂದ ಏನಪ್ಪ ಅಂತಂದ್ರೆ ಮೂರು ಪ್ರಶ್ನೆಗಳನ್ನು, ಮೂರು ಬುಕ್ಕಿನ ಪ್ರಶ್ನೆಗಳ ಉತ್ತರವನ್ನು ಅವರು ಬರ್ಕೊಂಡು ಬಂದಾರ. ನೇರವಾಗಿ ಇಲ್ಲೇ ಜನರ ಮುಂದೆ ಏನಪ್ಪ ಅಂತಂದ್ರೆ ಅವ್ರ ಕಿಸಿಯೊಳಗೆ ಚೀಟಿ ಸಿಕ್ಕದ. ಅದಕ್ಕಾಗಿ ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಮೊದಲೇ ಹೇಳಿದೆವು, ಅನೌನ್ಸ್ಮೆಂಟ್ ಏನು ಮಾಡಿದೇವು ಅಂತ ಕೇಳಿದ್ರೆ ಯಾರು ಮಾಡ್ತಾರ ಅವ್ರಿಗೆ ಎದುರಾಳಿ ತಂಡಿಗೆ ಏನಪ್ಪ ಅಂತಂದ್ರೆ ನೇರವಾಗಿ ನಾವು ಡಾಲ್ ಎತ್ತಿ ಕೊಡೋರು. ಇದರ ಏನು ಯಾವುದೇ ರೀತಿ ಏನು ಯಾರ್ದು ತಕರಾರಿಲ್ಲ ಅನ್ನುವಂಥ ಮಾತು ಹೇಳಿದೆವು. ಅವಾಗೆ ನಾವು ಏನಪ್ಪ ಅಂದ್ರೆ ಮೂರುವರೆ ಗಂಟೆಗೆ ನಾವು ಅನೌನ್ಸ್ ಮಾಡಿದೆವು, ಅವಾಗೇ ಮಾಡಿಬಿಟ್ಟಿದ್ದೀವಿ ನಾವು. ಅದಕ್ಕೆ ಈಗ ಏನಪ್ಪ ಅಂತ ಕೇಳಿದ್ರೆ ಅವರಳ್ಳವ್ರು ಮಾಡಿರ್ತಕ್ಕಂಥ ಒಂದು ತಪ್ಪಿನ ಒಂದು ತಪ್ಪಿನಿಂದ ಏನಪ್ಪ ಅಂತ ಕೇಳಿದ್ರೆ ಇವತ್ತ ಬಸನಾಳದವ್ರಿಗೆ ಬಸನಾಳದವ್ರಿಗೆ ಪರಿಪೂರ್ಣವಾಗಿರ್ತಕ್ಕಂಥ ಅವರು ಒಪ್ಕೊಂಡಾರ, ಅವರು ಅವರಳ್ಳವರು ಒಪ್ಕೊಂಡಾರ. ಅದಕ್ಕೆ ನಾವು ಹೊಳ್ಳೊಳ್ಳಿ ತಕರಾರು ಮಾಡ್ಲಿಕ್ಕೆ ಹೋಗಿಲ್ಲ. ನೇರವಾಗಿ ಏನಪ್ಪ ಅಂತಂದ್ರೆ ಪರಿಪೂರ್ಣವಾಗಿ ಏನಪ್ಪ ಅಂತಂದ್ರೆ ಇವತ್ತು ಜಯಶಾಲಿ ಆಗಿರ್ತಕ್ಕಂಥ ಕಲಾ ತಂಡ ಯಾವ್ದು ಸೊನ್ನದ ಗ್ರಾಮದೊಳಗೆ ಅಂದ್ರೆ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಬಸನಾಳ ಸುಚಿತ್ರ ಮೇಳನವ್ರು ಇವತ್ತು ಜಯಶಾಲಿ ಆಗ್ಯಾರ. ಆ ಜಯಶಾಲಿ ಆಗಿರ್ತಕ್ಕಂಥ ಮೇಳಿಗೆ ಆ ನಮ್ಮ ಹಿರಿಯರು ಮೇಲಾಗಿ ಇಲ್ಲಿವರೆಗೆ ನಮಗೆ ಬಹಳ ಪ್ರೋತ್ಸಾಹನ ಮಾಡಿ ಹಾಗೆ ಮೂರು ಚಂಜಿಲೆ ಕಾಡದ್ರು ಒಂಜರ ನಮ್ಗೆ ಇರಲಿ ಹಿರಿಯರದರ.
ಅದರಂತೆ ಇವತ್ತಿನ ಈ ಕಾರ್ಯಕ್ರಮದ ಕಾರಣೀಕರ್ತರು ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಸಹಪಾಠಿ ಹಾಗೂ ಇಲ್ಲಿ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ರುದ್ರಗೌಡರು ಪಾಟೀಲರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದರಂತೆ ನಮ್ಮ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಅವರು ಕೂಡ ಇಲ್ಲಿ ಅದಾರ, ಅವರು ಮತ್ತು ಇಲ್ಲಿ ಅಣ್ಣವ್ರು ಅದಾರ, ಹಾಂ ನಿಪ್ಪಾಣಿ ಅಣ್ಣವರು ಕೂಡ ಇಲ್ಲಿ ಅದಾರ, ನಮ್ಮ ಸೊನ್ನ ಶರಣು ಸರ್ ಅದಾರ. ಮತ್ತು ನಮ್ಮ ಗೌಡ್ರು ದಯವಿಟ್ಟು ನಾಗಣ್ಣಗೌಡರು ಮಾಲಿ ಪಾಟೀಲ್, ನಮ್ಗೆ ಹೆಸರು ಗೊತ್ತಿಲ್ಲ, ತಪ್ಪು ತಿಳ್ಕೊಬಾರ್ದು. ಅದರಂತೆ ಹಾಲು ಮತದ ಮೂಲ ಪೀಠ ಒಂದು ನಾಡಿಗೆ ದೊಡ್ಡದ ನಗಠಾಣ ಅನ್ನುವಂಥ ಗ್ರಾಮದ ಪೂಜ್ಯರು, ಆ ಮೇಧಾವಿಗಳು, ಹಾಲು ಮತದೊಳಗೆ ವಿಶೇಷವಾಗಿರ್ತಕ್ಕಂಥ ಜ್ಞಾನವುಳ್ಳವ್ರು ತಕ್ಕದ ಹಾಗೂ ನಮಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ನಾಗಠಾಣದ ಮಾಳಿಂಗ್ರೆ ಮುತ್ತಿಯವರು ಕೂಡ ಅವರು ಅದಾರ. ಎಲ್ಲರೂ ಒಂದು ಸಮ್ಮುಖದೊಳಗೆ ಈ ಒಂದು ಬಸನಾಳ ಕಲಾ ಸಂಘಕ್ಕೆ ತಾವು ಭಾಳ ಹೆಮ್ಮೆಯಿಂದ ಆ ಡಾಲನ್ನು ಎತ್ತಿಕೊಟ್ಟು ಅವರಿಗೊಂದು ಹಾಂ ಮೇಲಾಗಿ ಆ ನಮ್ಮ ಬಸನಾಳದ ಸುಚಿತ್ರಬಾಯಿಗೆ ಅವ ಅಣ್ಣವರು ವಿಶೇಷವಾಗಿರ್ತಕ್ಕಂಥ ಆ ವಿ ಗುರುರಾಜ ನಿಪ್ಪಾಣಿಯವರು ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನು ಇಟ್ಕೊಂಡಾರ. ದಯವಿಟ್ಟು ಆ ಡಾಲವನ್ನು ಕೊಟ್ಟು ಅವರು ಸನ್ಮಾನ ಮಾಡಿ ಆ ನಮ್ಮ ಕಲಾ ತಂಡಕ್ಕೆ ಬೀಳ್ಕೊಡ್ಬೇಕಾಗಿ ವಿನಂತಿ. ಅದರಂತೆ ಭಾಳ ಇಲ್ಲಿವರೆಗೆ ನಮಗೆ ಬೆನ್ನೆಲುಬಾಗಿ ನಾವು ಬರೀ ಕುರ್ಚಿ ಮೇಲೆ ಕೂತೇವು, ಖರೆ ಅವನಿಗೆ ಎಡ್ಡು ಮೇಳವ್ರು ಭಾಳ ಕಡಿದ್ರು, ಗಳಿಗೊಮ್ಮೆ ಒಂದಕ್ಕೆ ಹೋಗೋರು, ಸಾಕಾಗಿ ಹೋಯ್ತವ್ನಿಗೆ ಯಾಕರೆ ಸಿಕ್ಕಿನಂದ ಇಲ್ಲಿ. ಅವರು ಕೂಡ ಆ ಮಾಳು ಕೋರ್ವಾರ ಅವ್ರಿಗೆ ಕೂಡ ನಾವು ನಮ್ಮ ಸಂಘ ಎರಡೂ ಕಲಾ ಸಂಘದವರಾಗಿ ಮತ್ತು ಈ ಒಂದು ವೇದಿಕೆ ಪರವಾಗಿ ತುಂಬ ಹೃದಯ ಅಭಿನಂದನೆಗಳಿಸ್ತೇನೆ. ಅವರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಈಗ ರುದ್ರಗೌಡರು ಮಾಲಿ ಪಾಟೀಲ್ರು ದಯವಿಟ್ಟು ಆ ಗೌಡ್ರು ಎಲ್ಲಿದ್ದರು ಸ್ವಲ್ಪ ಬೇಗನೆ ಬಂದು ಆ ಡಾಲದಾಗ ಒಂದು ಆ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.